ಕಿರ್ಚಾಡ್ಬೇಡ.
Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ರಾತ್ರಿ ತುಂಬಾ ಲೇಟಾಗಿತ್ತು, ಹಾಗಾಗಿ ಬೆಳಗ್ಗೆ ಎದ್ದೊಳ್ಳಿಕ್ಕೂ ಕೂಡ ಆಗಲಿಲ್ಲ. ಚೆನ್ನಾಗಿ ರೆಸ್ಟ್ ಮಾಡಿ ಇವಾಗ ಎದ್ದು ಫ್ರೆಶ್ನಪ್ ಆಗಿ ವಿಡಿಯೋನ ಶುರು ಮಾಡಿದೆ. ಹಾಗೆ ಪಾಪುನೂ ಕೂಡ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಅವ್ರಿಗೇನೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಇವಾಗ ತೊಗೊಂಡು ಬಂದು ಕೊಟ್ಟೋಗಿದ್ದಾರೆ. ಫೀಡ್ ಮಾಡಿಸಿದ್ಮೇಲೆ ಆರಾಮಾಗಿ ಮಲಗಿದ್ದಾನೆ. ನಿನ್ನೆ ಒಂಥರ ಇತ್ತು ದಿನ, ಇವತ್ತು ಇನ್ನೊಂಥರ. ಇವತ್ತು ರಾತ್ರಿ ಸ್ವಲ್ಪ ನನಗೆ ಚೆನ್ನಾಗಿ ನಿದ್ದೆ ಬಂತು, ಒಂದು 2 o'clock ಮೇಲೆ. ಪಾಪು ಎಚ್ಚರ ಆಗಿರೋದು ನನಗೆ ಗೊತ್ತಾಗಿಲ್ಲ, ಮಲ್ಕೊಂಡಿರೋದು ಗೊತ್ತಾಗಿಲ್ಲ. ಲೇಖಮ್ಮ ಮನೆ ಫುಲ್ಲು ನೋಡ್ಕೊಂಡಿದ್ದಾರೆ, ಅವರಿಗೆಲ್ಲ ನಿದ್ದೆ ಇಲ್ಲ ರಾತ್ರಿ. ನಾನು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ಕೊಂಡಿದ್ದೀನಿ, ಅಂದರೆ ಮಧ್ಯರಾತ್ರಿ ಆದಮೇಲೆ. ಇವಾಗ ಅವ್ರನ್ನ ಮನೆಗೆ ಕಳಿಸ್ಬೇಕು, ಅಮ್ಮ ಒಬ್ರು ಇರ್ತಾರೆ, ಲೇಖಮ್ಮನ ಮನೆಗೆ ಕಳಿಸ್ಬೇಕು. ಅವಳು ಫ್ರೆಶ್ನಪ್ ಆಗಿ ಮತ್ತೆ ಬರೋದು. ಅವಳಿಗೆ ಫುಲ್ಲು ಖುಷಿ, ನಿದ್ದೆನೇ ಮಾಡಿಲ್ಲ ರಾತ್ರಿ ಎಲ್ಲ. ಲಾಸ್ಟ್ ಟೈಮ್ ಜನ್ಮಾಷ್ಟಮಿ ದಿನದಲ್ಲಿ ಅಂತ ಅನಿಸುತ್ತೆ, ನಾನು ನಮ್ಮ ಮನೇಲಿ ಇರು ಲೇಖಮ್ಮ ಪ್ಲೀಸ್ ಅಂದರೂ ಕೂಡ ಇರಲಿಲ್ಲ. 12 ಗಂಟೆ ಅಷ್ಟರಲ್ಲೆಲ್ಲ ಮನೆಗೆ ಹೊರಟ್ಬಿಟ್ಟಿದ್ಲು. ಇವತ್ತಂತೂ ಅದು ಹೆಂಗೆ ನಿದ್ದೆ ಇಟ್ಕೊಂಡು ನೈಟೆಲ್ಲ ನೋಡ್ಕೊಂಡ್ಲು ನನಗೆ ಗೊತ್ತೇ ಇಲ್ಲ. ಒಟ್ನಲ್ಲಿ ಅವರೆಲ್ಲ ಇರೋದಕ್ಕೆ ನಾನು ಸ್ವಲ್ಪ ಆರಾಮಾಗಿದ್ದೆ, ಅಂದರೆ ನಿದ್ದೆ ಚೆನ್ನಾಗಿ ಮಾಡಿಕೊಂಡೆ. ಇನ್ನು ಇವತ್ತು ಬೇಬಿದು ಹೆಲ್ತ್ ಚೆಕಪ್ಪು ನಂದು ಎಲ್ಲನೂ ಕೂಡ ಮಾಡಿಸ್ಬೇಕು, ಅವರೇ ಬರ್ತಾರೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನು ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಇನ್ನು ಪಾಪುದು ಹೆಲ್ತ್ ಚೆಕಪ್ ಆಗಿರಲಿಲ್ಲ ಅಲ್ಲ, ಹಾಗಾಗಿ ಬೆಳಗ್ಗೆನೇ ಚೆಕಪ್ ಮಾಡಲಿಕ್ಕೆ ಅಂತೇಳಿ ಡಾಕ್ಟರ್ ಕೂಡ ಬಂದಿದ್ದರು.
ಎಕ್ಸ್ಟ್ರಾ ಹಾಲು ಏನಾದ್ರು ಬೇಕಾಯ್ತಾ ನೈಟಲ್ಲಿ?
ಇಲ್ಲ, ಬೇಡ, ಆಗ್ತಾಯಿದೆ, ಬಟ್ ವಾಮಿಟ್ ಆಗ್ತಾಯಿದೆ ಸ್ವಲ್ಪ.
ಇವೆಲ್ಲ ಸಾಕಾಯ್ತು. ಎಷ್ಟು ಸಲ ಆಯಿತು?
3 ಟೈಮ್ಸ್ ಆಗಿದೆ ನೈಟ್.
ಸ್ವಲ್ಪ ಕಕ್ಕೋ ಥರ ಮಾಡಿದ್ದ ಅಥವಾ ಪೂರ್ತಿ ಕುಡಿದಿದ್ದೆಲ್ಲ ವಾಮಿಟ್ ಮಾಡ್ಕೊಂಡಿದ್ದ?
ಇಲ್ಲ, ಸ್ವಲ್ಪ ಕಕ್ಕೋ ಥರ.
ಸ್ವಲ್ಪ ಅಷ್ಟೆ.
ನೈಟಲ್ಲಿ ಆಗಿದ್ದು ಮತ್ತು ಬೆಳಿಗ್ಗೆ ಆಗಿಲ್ಲ.
ನೈಟ್, ಮಾರ್ನಿಂಗ್ ಆಗಿಲ್ಲ, ಇವಾಗ
ಇಲ್ಲ.
ಇವಾಗ ಲಾಸ್ಟ್ ಫೀಡ್ ಯಾವಾಗ ಕೊಟ್ಟಿದ್ದು?
7 o'clock.
7 o'clock.
ಅದಾದಮೇಲೆ ಏನಾಗಿಲ್ಲ?
ಹಾಂ.
ಮೋಷನ್ ಮಾಡಿದೆ, ಯೂರಿನು ಮಾಡಿದ್ದ?
ಹ್ಞೂ.
ಹ್ಞೂ.
ನೈಟ್ ಮಾಡಿದ್ದ ಒಂದ್ಸಲ ಯೂರಿನು.
ಹಾಂ.
ಓಕೆ. ಫಸ್ಟ್ ಡೇ ಸ್ವಲ್ಪ ವಾಮಿಟ್ ಆಗುತ್ತೆ ಮಕ್ಕಳಲ್ಲಿ, ನಾರ್ಮಲ್ ಅದು.
ಓಕೆ.
ಸ್ಟ್ರೆಸ್ ಅದರಿಂದ ಆಗ್ಬೋದು, ಸಮ್ಟೈಮ್ಸ್ ನೀರು ಕುಡ್ದಿರ್ತಾರೆ, ಅದರಿಂದ ಸ್ವಲ್ಪ ಸ್ಟಮಕ್ ಇರಿಟೇಷನ್ ಎಲ್ಲ ಇರ್ಬೋದು, ಅದರಿಂದ ಆಗ್ಬೋದು.
ಹಾಂ ಹಾಂ.
ಮತ್ತು ವಾಮಿಟಿಂಗ್ ಆಯಿತು ಅಂದರೆ ಹೇಳಿ, ಅದಕ್ಕೆ ಏನು ಮಾಡಬೇಕಂತ ಹೇಳ್ತೀನಿ.
ಹ್ಞೂ. ಓಕೆ.
ಎವ್ರಿ 3 hours once ಮಗು ಮಲಗಿದ್ರೆ ಎಳಿಸ್ಬಿಟ್ಟು ಹಾಲು ಕುಡಿಸಿ, ಬೇಗ ಇದ್ದರೆ ಬೇಗ ಕುಡಿಸಿ, ಆಯಿತಾ?
ಹಾಂ. ಹ್ಞೂ.
ಈ ಥರ ಇನ್ನೊಂದು ಲೇಯರ್ ಸುತ್ತಿ, ಸುತ್ತಬಿಟ್ಟು ಅದ್ರ ಮೇಲೆ ಇದು ಹಾಕಿ, ಆಯಿತಾ?
ಓಕೆ.
ಕೈ ಕಾಲು ಯಾವಾಗಲೂ ಮುಟ್ಟಿದ್ರೆ ಬಿಸಿ ಇರಬೇಕು, ಬೆಚ್ಚಗಿರಬೇಕು.
ಸ್ಕ್ಯಾನ್ ಎಲ್ಲ ನಾರ್ಮಲ್ ಇತ್ತೆ ಪ್ರೆಗ್ನೆನ್ಸಿಲಿ?
ನಾರ್ಮಲ್ ಇತ್ತು. ಇವಾಗ ನೋಡಿ, ಸೆಕೆಂಡ್ ಬೇಬಿ ಅಂದರೆ ನಮಗೂ ಕೂಡ ಒಂದು ಐಡಿಯಾ ಇರುತ್ತೆ. ಅಂದರೆ ಯಾವ ಥರ ಮಗುನ ಎತ್ಕೊಳ್ಬೇಕು, ಯಾವ ಥರ ಫೀಡ್ ಮಾಡಿಸ್ಬೇಕು, ಹೆಂಗೆ ಹ್ಯಾಂಡಲ್ ಮಾಡಬೇಕು, ಇದೆಲ್ಲ ನಮಗೆ ಗೊತ್ತಿರುತ್ತೆ. ಆದರೆ ಫಸ್ಟ್ ಬೇಬಿ ಅಂದರೆ ನಮ್ಗೆ ಏನಂದರೆ ಏನೂ ಗೊತ್ತಿರಲ್ಲ. ನನಗೂ ಕೂಡ ಏನೂ ಅಷ್ಟಾಗಿ ಗೊತ್ತಿಲ್ಲ ಅಲ್ಲ, ಹಾಗಾಗಿ ಡಾಕ್ಟರ್ ಹತ್ರ ಎಲ್ಲನೂ ಕೂಡ ಕೇಳಿ ಕ್ಲಿಯರ್ ಮಾಡ್ಕೋತಾ ಇದ್ದೆ. ಮನೆಗೆ ಹೋದ್ಮೇಲೆ ಇವಾಗ ಎಲ್ಲರೂ ಒಂದೊಂದು ಥರ ಹೇಳ್ತಾ ಇರ್ತಾರೆ, ಯಾರ ಮಾತು ಕೇಳಬೇಕು, ಯಾರ ಮಾತು ಬಿಡಬೇಕು, ಏನೂ ಕೂಡ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಆದಷ್ಟು ಡಾಕ್ಟರ್ ಹತ್ರನೇ ನಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ಮನೆಗೆ ಹೋದ್ಮೇಲೆ ಅನುಕೂಲ ಆಗುತ್ತೆ ಅಲ್ವಾ. ಹಾಗಾಗಿ ನಾನು ಕೇಳಿ ತಿಳ್ಕೊತಾ ಇದ್ದೆ. ಇನ್ನು ಊಟದ ಸಮಯ ಕೂಡ ಆಯಿತು. ನನಗೆ ಹಾಸ್ಪಿಟಲಲ್ಲೇ ಊಟ ಎಲ್ಲನೂ ಕೂಡ ಕೊಡ್ತಾರೆ. ಮಧ್ಯಾಹ್ನಕ್ಕೆ ಗೋಧಿ ದೋಸೆ, ಬಾಳೆಕಾಯಿ ಪಲ್ಯ ಮತ್ತು ಪಾಲಕ್ ಮತ್ತು ಕಾರ್ನ್ ಹಾಕ್ಬಿಟ್ಟು ಸಬ್ಜಿ ಥರ ಏನೋ ಮಾಡಿಕೊಟ್ಟಿದ್ರು. ಇದ್ರ ಜೊತೆಗೆ ರೈಸು, ದಾಲು ಈ ಥರ ಇವತ್ತು ಊಟಕ್ಕೆ ಕೊಟ್ಟಿದ್ದರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾದಮೇಲೆ ಇವಾಗ ಎಕ್ಸಸೈಸ್ನ ಹೇಳ್ಕೊಡ್ತಾ ಇದ್ದಾರೆ. ಏನಂದರೆ ನನಗೆ ಶೋಲ್ಡರ್ ಪೇನ್ ತುಂಬ ಆಗಿಬಿಟ್ಟಿತ್ತು, ಏನಕ್ಕಂತ ಗೊತ್ತಿಲ್ಲ. ಎರಡು ಕೈನೂ ಕೂಡ ಎತ್ತಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅಷ್ಟೊಂದು ನೋವಾಗ್ತಾಯಿತ್ತು. ಅದಕ್ಕೆ ಏನು ಮಾಡಬೇಕು ಅಂತ ಎಲ್ಲ ಹೇಳಿ ನಾನು ಕೂಡ ಕೇಳ್ತಾ ಇದ್ದೆ. ಅವರು ಫುಲ್ಲು ಬಾಡಿಗೆ ನಾವು ಯಾವ ಥರ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾಯಿದ್ರು. ಇವಾಗ ನೋಡಿ, ಸಾಮಾನ್ಯವಾಗಿ ಮಗು ಆಗಿ ಮನೆಗೆ ಹೋದ್ಮೇಲೆ ಎಲ್ಲರೂ ಕೂಡ ಬೆಡ್ ರೆಸ್ಟ್ ಮಾಡು, ಬೆಡ್ ರೆಸ್ಟ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಓಡಾಡಬೇಡ, ಕುತ್ಕೋಬೇಡ, ನಿಂತ್ಕೋಬೇಡ ಅಂತ. ಆದರೆ ಡಾಕ್ಟರ್ ಹೇಳೋದೇನು ಅಂದರೆ, ಸ್ವಲ್ಪ ನೀವು ಓಡಾಡಬೇಕು, ಆರಾಮಾಗಿರಬೇಕು, ನಾರ್ಮಲಾಗಿರಬೇಕು, ಹಾಗೆ ಒಂದು 20 ಮಿನಿಟ್ಸ್ ಆದರೂ ಸರಿ ಎಕ್ಸಸೈಸ್ ಮಾಡಬೇಕು ಅಂತ ಎಲ್ಲ ಅಲ್ಲಿ ಹೇಳ್ತಾ ಇರ್ತಾರೆ. ಹಾಗಾಗಿ ನನಗೂ ಕೂಡ ಹೇಳ್ಕೊಡ್ತಾಯಿದ್ರು ಯಾವ್ಯಾವ್ದನ್ನ ಮಾಡಬೇಕು ಅಂತ. ಹಂಗಂತ ಹೇಳ್ಬಿಟ್ಟು ನಾವು ಹೆವಿ ಎಕ್ಸಸೈಸ್ ಕೂಡ ಮಾಡೋ ಹಾಗಿಲ್ಲ ಈ ಸಮಯದಲ್ಲಿ. ಸ್ಟಿಚಿಂಗ್ ಎಲ್ಲ ಹಾಕಿರ್ತಾರಲ್ವ, ಅದಕ್ಕೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತಲೂ ಕೂಡ ಡೀಟೇಲಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿಕೊಟ್ರು. ನಾನೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಕೂಡ, ಯಾಕಂದರೆ ಮನೆಗೆ ಹೋದ್ಮೇಲೆ ಕೆಲವೊಂದು ನಮಗೂ ಮರ್ತೋಗ್ಬಿಡುತ್ತೆ. ನಾವು ಎಷ್ಟೇ ಯೋಗ ಮಾಡ್ತಿರಲಿ, ಎಕ್ಸಸೈಸ್ ಮಾಡ್ತಿರಲಿ, ಆ ಸಮಯದಲ್ಲಿ ಮರ್ತೋಗ್ಬಿಡುತ್ತೆ. ಹಾಗಾಗಿ ಒಂಚೂರು ವಿಡಿಯೋನೂ ಕೂಡ ಮಾಡಿಟ್ಕೊಂಡಿದ್ದೆ. ಇನ್ನು ಸಂಜೆ 4 ಗಂಟೆ ಅನ್ನಂಗೆ ಸುಕೃತಿನೂ ಕೂಡ ಸ್ಕೂಲೆಲ್ಲ ಮುಗಿಸ್ಕೊಂಡು ಪಾಪು ನೋಡಲಿಕ್ಕೆ ಅಂತೇಳಿ ಬಂದು ಕರ್ಕೊಂಡು ಬಂದಿದ್ದರು.
ಏಯ್, ಎಸ್ಕಿಸ್ಬಿಟ್ಟಿಯ ನೀನು.
ಹಿಂಗೆ ಸುಮ್ಮನೆ ಕೊಡಬೇಕು ಅಷ್ಟೇ.
ಹಾಂ, ಹಾಕೋ ಹೊಸ ಬಟ್ಟೆಯನ್ನು.
ಏನಮ್ಮ ಅದು?
ಬಟ್ಟೆ.
ಯಾರು ತಂದಿದ್ದು?
ಸಾಕು, ಅವ್ನು ಭಾರ ಆಗುತ್ತೆ.
ಮಮ್ಮಿನೇ, ಮಮ್ಮಿಂದಾನೆ.
ನಿಂಗೆ ಇಷ್ಟ ಇಲ್ವಾ?
ಹ್ಞೂ, ಚೆನ್ನಾಗವನಲ್ಲ?
ಬ್ಲೂ ಕೊಟ್ಬಿಟ್ಟಲ್ಲ.
ಹ್ಞೂ, ಎತ್ಕೊಂಬಿಡು.
ಎತ್ಕೊಂಬಿಡ್ಲಾ?
ಹ್ಞೂ.
ಕರ್ಕೊಂಡೋಗೋಣ ಮನೆಗೆ, ಕರ್ಕೊಂಡೋಗೋಣ
ಅತ್ತೆಗೆ ಹೇಳು, ಅತ್ತೆ ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ ಅತ್ತೆ ಪ್ಲೀಸ್.
ನಮ್ಮನೆ, ನಾನು ಅದನ್ನ ಮನೆ ಕರ್ಕೊಂಡು ಹೋಗ್ತೀನಿ.
ಆಫ್ ಮಾಡಿಬಿಡ್ರ.
ಹೀಟ್ ಆಗೈತಾ?
ಹಾಂ, ಆಫ್ ಮಾಡಿ, ಆಮೇಲೆ ಆನ್ ಮಾಡ್ಕೊಳ್ಳೋಣ.
ಅಮ್ಮ ನೋಡು, ನೋಡು, ಬಾಯಿ ಬಿಡ್ತಾನೆ
ಚೆನ್ನಾಗವನಲ್ವಾ ಅವನು? ಬೆಳ್ಳಗವನಲ್ವಾ?
ಅವನಿಗೆ ನಮ್ಮಮ್ಮ
ಹಂಗೆ.
ಏನಂತ ಅವನ ಕೇಳು.
ಬೇಕು ಅದಕ್ಕೆ, ನಮ್ಮಮ್ಮ ಬೇಕು ಅದಕ್ಕೆ ಅವನಿಗೆ.
ಅಲ್ಲ, ಎತ್ಕೊಬೇಕಂತೆ ಮಮ್ಮಿ.
ಅಯ್ಯೋ,
ಮಮ್ಮಿ ಎತ್ಕೊಬೇಕಂತೆ.
ಅವನು ಎದ್ದೇಳಿ ಆಮೇಲೆ ಎತ್ಕೊಳ್ಳೋದು.
ಕೇಳು, ಊಟ ಮಾಡಿದೆ ನಾನು.
ನೋಡು, ಪಿಂಕ್ ಕಲರ್ ಹಾಕೊಂಡವನೆ.
ಹ್ಞೂ ಅಲ್ವಾ?
ಇಲ್ಲಿ.
ಹ್ಞೂ, ಪಿಂಕ್ ಕಲರ್ ಹಾಕೊಂಡವನೆ.
ನೋಡು, ಬಾಯಿ ಹೆಂಗ್ ಬಿಡ್ತಾನೆ ಬಾಯಿ.
ಅಯ್ಯೋ.
ಅಂತ ಅಂದಲ್ವಾ?
ಅವನಿಗೆ
ಹೆಂಗಂತ ಅಂತ
ಇಲ್ಲ.
ಅವನಿಗೆ ಹೇಳು, ನಾ ಬಟ್ಟೆ ತಗೊಂಬಂದಿದ್ದೀನಿ ಹೇಳೋ ಮೇಲೆ ಏನು ಆ ಕಡೆ ಅಂತ ಏನು.
ಆ, ಆ ಮಾಡ್ತಾನೆ ಬಾಯಿನ.
ಹೌದಮ್ಮ, ಮನೆ ಕರ್ಕೊಂಡು ಹೋಗ್ತೀವಿ ಬಂಗಾರಿ?
ಹ್ಞೂ. ಹ್ಞೂ, ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ, ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ ನಾವು.
ಬಾಯಿನ. ನಮ್ಮನೆ ಕರ್ಕೊಂಡು ಹೋಗ್ಬಿಡ್ತೀವಿ.
ಮತ್ತು ನಾನು?
ನೀವು ಬಂದ್ಬಿಡಿ.
ನೀವು ಹಂಗನ್ನ ನನ್ನ ತಲೆ ಮೇಲೆ ಎತ್ಕೊಂಡು ಹೋಗ್ತೀನಿ.
ಅಯ್ಯೋ, ನಿಮ್ಮ ಮಗನ್ನ ತಲೆ ಮೇಲೆ ಎತ್ಕೊಂಡು ಹೋಗ್ತೀನಿ.
ಹ್ಞೂ.
ಹಂಗಾರೆ ನೀನು ನಮ್ಮನೇಲೇ ಇದ್ಬಿಡು.
ಏನು ನೋಡ ಇಲ್ಲಿ ಏನು.
ಇಲ್ಲ ಬಾಯಿ ಹೆಂಗ್ ಬಿಡ್ತೈತೆ.
ಅವಳ ಮೊಕ್ಕಲ್ ಖುಷಿ ನೋಡಿ.
ಅಯ್ಯೋ,
ನೀನು ಹಂಗೆ ಅಮ್ಮ ಇದ್ದಿದ್ದು, ಈ ಸಣ್ಣ ಪಾಪು ಥರನೇ ಇದ್ದಿದ್ದು.
ಹ್ಞೂ, ಬಾರೋ ಹೋಗ, ನಾನು ಬಾಲ್ ಕೊಡ್ತೀನಿ ಬಾನು.
ಹ್ಮ್.
ಬಾಲ್ ಬಾಲು.
ಬಾಳೆ ಅದಕ್ಕಿನ್ನೂ ಎಸಕ್ಕೆ ಬರಲ್ಲ, ಕೈ ಇರಲ್ಲ ಅದಕ್ಕೆ.
ಹ್ಞೂ, ಇಲ್ಲ ಐತೆ, ಕೈಯಲ್ಲಿ ಐತೆ.
ನಿಮಗೆ ಗೊತ್ತೇ ಇಲ್ಲ ನೋಡಿ.
ಇದು ಮರ್ಚಿಕ್ಕವ್ರು ಒಳಗಡೆ ಅವರು.
ಇಷ್ಟು ಪುಟ್ಟ ಕೈ, ಇಷ್ಟೇ ಇಷ್ಟುದ್ದ ಇರುತ್ತೆ, ಸ್ಮಾಲ್ ಇರುತ್ತೆ. ನಿಂಗೆ ಇಷ್ಟ ಆಯ್ತಾ ಪಾಪು?
ಹ್ಞೂ.
ಇಷ್ಟ ಆಯ್ತು. ನಮ್ಮ ಮನೆ ಕರ್ಕೊಂಡು ಹೋಗೋಣ, ಅತ್ತೆ ಮನೆ ಕರ್ಕೊಂಡು ಹೋಗೋಣ.
ಅತ್ತೆ ಮನೆ ಕರ್ಕೊಂಡೋಗಿ ಡ್ಯಾನ್ಸ್ ಆಡ್ಸ್ಬಿಡು, ಹಂಗೆ ಡ್ಯಾನ್ಸ್ ಆಗ್ಬಿಡುತ್ತೆ.
ಹ್ಞೂ.
ಅವನಿನ್ನೂ ಡ್ಯಾನ್ಸ್ ಆಡ್ತಾನ,
ಹ್ಞೂ,
ಅಯ್ಯೋ ಅಯ್ಯೋ, ನೀನು ಆಡಲ್ವಾ?
ಅವನಿನ್ನೂ ಬರಲ್ಲ. ಆ ಚಿಕ್ಕ ಪಾಪು
ನಾನು ಅವನ ಜೊತೆ ಆಡ್ತೀನಿ.
ನಾನು ಹಂಗೆ
ಹ್ಞೂ.
ಹಾಂ.
ಜಂಗಿನಕ್ಕ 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 ಥರ ಆಡ್ತೀನಿ.
ಹ್ಞೂ.
ಅಪ್ಪ, ನೆನ್ನೆಯಿಂದನೂ ಅವಳಿಗೆ ಅದೇ, ಯಾವಾಗ ಬರುತ್ತೆ ಪಾಪು, ಯಾವಾಗ ಬರುತ್ತೆ ಪಾಪು.
ನೀವು ಗುಳ್ಳೆ ಇರಂಗವಲ್ಲ.
ಏ ಕಾಮನ್ ಅದು, ಮರ್ತೋಯ್ತಾ ಸುಕೃತಿ?
ಹ್ಞೂ, ಸೆಕೆ ಆಗ್ಬಿಡ್ತೈತೆ
1 o'clock.
ಅಲ್ಲ, ಅದು ಅದೇನೋ ಹೇಳ್ತಾರಲ್ಲ, ಕೆಂಡ ಏನೋ ಹೇಳ್ತಾರಲ್ಲ, ಫಸ್ಟ್ ಹುಟ್ಟಿದ ತಕ್ಷಣ ಹಂಗಾಗುತ್ತೆ.
ನೋಡು. ಹ್ಞೂ. ಯಾವಲ್ವೇ ಇಲ್ಲಿ ನೋಡ, ಇಲ್ಲಿ ವೈಟ್ ವೈಟು ಚಿಕ್ಕು.
ಏ ಎಲ್ಲ ಹಂಗೇನೆ,
ಹಾಂ, ಅದನ್ನು ಕೇಳ್ದು, ಅದು ಮಾಮೂಲಿ ಅಂತೆ.
ಹ್ಞೂ.
ಎಲ್ಲ ಕಾಮನ್ ಅದು.
1-2-3 ಡೇಸ್ ಆದಮೇಲೆ ಅದೇ ಹೋಗುತ್ತಂತೆ.
ಹೋಗುತ್ತೆ.
ಬೇಕು ಒಂದು 3 ಡೇಸ್.
ಹ್ಞೂ.
ಆಮೇಲೆ ನೋಡು.
ಹ್ಞೂ.
ಗುಳ್ಳೆಗಳೆಲ್ಲ ಗುಳ್ಳೆ, ಆಮೇಲೆ ಮೈ ಮೇಲೆ ಚರ್ಮ ಎಲ್ಲ ಬೀಳುತ್ತೆ.
ಹೆಂಗ್ ಮಮ್ಮಿ ಮಮ್ಮಿ ನೋಡು, ಬಾಯಿ ಹೆಂಗ್ I I
ಬಿಸಿ ನೀರು ಹಾಕ್ತಾ ಹಾಕ್ತಾ ಎಡಿತಾ ಎಡಿತಾ ಮಾಡಿದ್ಮೇಲೆ
ಅಯ್ಯೋ
ಬಾಯಿ ಬಿಡ್ತಾನೆ ಮತ್ತೆ.
ಬಿಸಿಲಿಗೆಲ್ಲ ತೋರಿಸ್ತೀವಲ್ಲ, ಆಗ ಸ್ವಲ್ಪ ಮಗುನ ಬಿಸಿಲು ಇಟ್ಕೊತೀವಲ್ಲ, ಬಿಸಿಲು ಬರ್ತದಲ್ಲ ನಡಿ.
ಕೇಳು ಏನು ಬೇಕು ಅನ್ನು. ಜ್ಯೂಸ್. ಏಯ್.
ಮುಟ್ಟು ಬಾ.
ಹ್ಞೂ, ಸಾಕು ಸಾಕು ಸಾಕು.
ಆಫ್ ಮಾಡಪ್ಪ ಅದು ಬಿಸಿ.
ಹ್ಞೂ.
ಆಫ್ ಆಯ್ತು, ಆಫ್ ಆಯ್ತು.
ನೋಡು, ಬಾಯಿ ಹೆಂಗ್ ಬಿಡ್ತಾನೆ, ಆ,
ಹ್ಞೂ.
ನೋಡು ಹೆಂಗ್ ಬಿಡ್ತಾನೆ.
ಆ, ಆ ಅಂತ ಮಾಡ್ತಾನೆ.
ಅಯ್ಯೋ,
ಹ್ಞೂ.
ತಂಗಿ ಬರ್ತಾರೆ, ತಂಗಿ ಅಂತಿದ್ದಲ್ಲ, ಹೆಂಗ್ ನೋಡು. ತಮ್ಮ ಬಂದವನೆ.
ತಂಗಿ ಬೇಡ, ಡಾರ್ಲಿಂಗ್, ನಮ್ಮ ಡಾರ್ಲಿಂಗ್ ಬಂದಿರೋದಲ್ಲಮ್ಮ.
ಹಾಂ, ಸಾಕು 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 ಸಾಕು. ಹ್ಞೂ, ಸಾಕು.
ಅಯ್ಯೋ,
ಯಾರಾದ್ರು ಬರ್ತಾರ?
ಹ್ಞೂ.
ಯಾರು ಬರಲ್ಲ,
ಡಾಕ್ಟರ್ ಅನಿಸುತ್ತೆ.
ಡಾಕ್ಟ್ರು ಬಂದ್ರೆ ಈಗ ಕಯ್ಯ ಕಯ್ಯ ಅಂತಾರೆ.
ಡಾಕ್ಟ್ರ್ ಬರ್ತಾರೆ, ಹೋಗ್ತಾರೆ ಅಷ್ಟೇ.
ಇನ್ನು ಸುಕೃತಿ ಸಮಾಧಾನ ಆಗುವಷ್ಟು ಪಾಪು ನೋಡೇ ಇರಲಿಲ್ಲ, ಮುಟ್ಲಿಕ್ಕೂ ಕೂಡ ಇನ್ನೂ ಕೊಟ್ಟಿರಲಿಲ್ಲ. ಸುಮ್ಮನೆ ಹಂಗೆ ಆ ಕೆನ್ನೆ ಎಲ್ಲ ಟಚ್ ಮಾಡ್ತಾಯಿದ್ಲು ಅಷ್ಟೇ. ಅಷ್ಟರಲ್ಲಿ ಫೋಟೋಗ್ರಾಫರ್ಸ್ ಬಂದರು. ಹಾಸ್ಪಿಟಲ್ ಕಡೆಯಿಂದನೇ ಒಂದು ಫೋಟೋನ ನಮಗೆ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತಾರಂತೆ. ಯಾವ ಥರ ಬೇಕೋ ಆ ಥರ ತೆಗೆಸ್ಕೊಳ್ಬೋದು, ವಿತ್ ಫ್ರೇಮ್ ಹಾಕಿ ಕೊಡ್ತಾರೆ ಅಂತ ಹೇಳಿದ್ರು. ಇನ್ನು ಎಕ್ಸ್ಟ್ರಾ ಏನಾದರೂ ನಮಗೆ ಫೋಟೋಸ್ ಬೇಕು ಅನ್ನೋಂಗಿದ್ರೆ ನಾವು ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡಿಸ್ಬಿಟ್ಟು ಅದಾದಮೇಲೆ ಫೋಟೋಸ್ನ ತೆಗೆಸ್ಕೊಳ್ಬೋದಂತೆ. ಅದು ಮಾಮೂಲಿಯಾಗಿ ಕಾಪಿ ಮತ್ತು ವಾಟ್ಸಪ್ಗೆ ಕಳಿಸ್ಕೊಡ್ತಾರೆ. ನಮಗೇನಂತ ಅನ್ನಿಸ್ತು ಅಂದರೆ, ಅವ್ರು ಕೊಡ್ತಾರಲ್ಲ ಕಾಂಪ್ಲಿಮೆಂಟ್ರಿಯಾಗಿ ಒಂದು ಫೋಟೋ, ಅದೇ ಸಾಕು ಅನ್ನಿಸ್ತು. ಯಾಕಂದರೆ ಅಲ್ಲಿ ಬ್ಯಾಕ್ ಡ್ರಾಪ್ಸ್ ಎಲ್ಲ ಏನೂ ಇರಲಿಲ್ಲ. ಈ ಕೆಲವೊಂದು ಹಾಸ್ಪಿಟಲಲ್ಲಿ ಏನಂದರೆ ಫೋಟೋಶೂಟ್ ಮಾಡಲಿಕ್ಕೆ ಅಂತಲೇ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದು ಜಾಗ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಮಾಡ್ಕೊಂಡು ಬರ್ತಾರೆ. ಇವರು ನಾವಿರೋ ಕಡೆಯೇ ಬಂದು, ಅಂದರೆ ನಮ್ಮ ರೂಮ್ಗೆ ಬಂದು ತೆಗೆದುಬಿಟ್ಟು ಅದಾದಮೇಲೆ ಬ್ಯಾಕ್ಗ್ರೌಂಡೆಲ್ಲ ಚೇಂಜ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಪಾಪುಗೆ ಹಾಕುವಂತಹ ಕಾಸ್ಟ್ಯೂಮ್ಸ್ ಎಲ್ಲ ಅವರೇ ತೊಗೊಂಡು ಬಂದಿದ್ದರು, ಬೇರೆ ಬೇರೆದೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ಆದರೆ ಬ್ಯಾಕ್ಗ್ರೌಂಡ್ನೆಲ್ಲ ಎಡಿಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅಪ್ಪು ಬೇಡ ಅಂತ ಹೇಳಿದ್ರು, ಅದನ್ನೆಲ್ಲ ನಾವೇ ಮಾಡ್ಕೊಳ್ಬೋದು, ಸುಮ್ಮನೆ ಯಾಕೆ ಅಮೌಂಟ್ ಕೊಟ್ಟು ಮಾಡಿಸೋ ಅಂಥದ್ದು, ಮನೆಗೆ ಹೋದ್ಮೇಲೆ ನಾವೇ ಮಾಡೋದ್ರಾಯಿತು ಅಂತ ಹೇಳ್ಬಿಟ್ಟು ಬೇಡ ಅಂತ ಅಂದರು. ಇನ್ನು ಒಂದೇ ಒಂದು ಫೋಟೋನ ಅವರು ಕ್ಲಿಕ್ ಮಾಡ್ತಿದ್ದಾರೆ. ಸುಮಾರಷ್ಟು ತೋರಿಸಿದ್ರು ನನಗೆ ಫೋಟೋಸು, ಯಾವ್ದು ಬೇಕು ನೋಡಿ ಆ ಥರ ಮಾಡಿಕೊಡ್ತೀವಿ ಅಂತ. ನನಗೆ ಪಿಕಾಕ್ ಫೆದರ್ನ ಮೇಲೆ ಹಾಕ್ಬಿಟ್ಟು ಕ್ಲಿಕ್ ಮಾಡ್ತಾರಲ್ವ, ಅದು ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ನಮ್ಮ ಪಾಪದ್ದು ಮೊದಲನೇ ಫೋಟೋ ಅಲ್ವಾ, ಅದು ಸ್ವಲ್ಪ ಕೃಷ್ಣನಿಗೆ ಸಂಬಂಧಪಟ್ಟಂಗೆ ಇರಲಿ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾನು ಪಿಕಾಕ್ ಫೆದರ್ನ ಹಿಡಿಸ್ಬಿಟ್ಟು ಅದೇ ಥರ ತೆಗೀರಿ ಅಂತ ಹೇಳಿದೆ. ಎಷ್ಟು ಚೆನ್ನಾಗಿ ಮಲ್ಕೊತಿದ್ದಾರೆ ನೋಡಿ, ಅಳ್ಳಿಲ್ಲ ಏನಿಲ್ಲ, ಆರಾಮಾಗಿ ಅವ್ರು ಯಾವ ಥರ ಕೂರಿಸ್ತಾರೆ ಆ ಥರ ಮಲ್ಕೊಂಡಿದ್ರು ಅವರು. ಇನ್ನೇನು ಗೊತ್ತಾ, ಫೋಟೋಗ್ರಫಿ ಮಾಡುವಾಗ ಮಗುನ ಹ್ಯಾಂಡಲ್ ಮಾಡೋದು ಸಾಮಾನ್ಯವಾದ ವಿಷಯನೇ ಅಲ್ಲ. ನೀಟಾಗಿ ಹ್ಯಾಂಡಲ್ ಮಾಡಬೇಕು. ಸ್ವಲ್ಪ ಭಯ ಭಯ ಆಗ್ತಿರುತ್ತೆ. ಅದು newborn ಬೇಬೀಸ್ ಅಂದರೆ ತುಂಬಾ ಭಯ ಆಗ್ತಿರುತ್ತೆ. ಅವರು ಅಳಬಾರ್ದು, ಅಳ್ದೇ ಇದ್ದಾಗ ಕ್ಲಿಕ್ ಮಾಡಬೇಕು. ಅದಕ್ಕೆ ಅವ್ರೇನು ಮಾಡ್ತಾರಂದರೆ ಮ್ಯೂಸಿಕ್ ಹಾಕ್ಕೊತಾರೆ. ಈಗ ಫಾರಿನಲ್ಲೆಲ್ಲ ಏನು ಗೊತ್ತಾ, ಒಂದು ಲೈಟ್ ಮ್ಯೂಸಿಕ್ ಹಾಕಿರ್ತಾರೆ. ಆ ಮ್ಯೂಸಿಕ್ನ ಕೇಳಿದ ತಕ್ಷಣ ಮಕ್ಕಳು ಸ್ವಲ್ಪ ಸೈಲೆಂಟ್ ಆಗಿಬಿಡ್ತಾರೆ, ಆರಾಮಾಗಿ ಮಲ್ಕೊತಾರೆ, ನಿದ್ದೆಗೂ ಕೂಡ ಹೋಗ್ತಾರೆ. ಆ ಥರ ಮ್ಯೂಸಿಕ್ ಇರುತ್ತೆ. ಅದನ್ನು ಇವರು ಪ್ಲೇ ಮಾಡಿದ ತಕ್ಷಣ ನಮ್ಮ ಪಾಪನೂ ಅಷ್ಟೇ ಸೈಲೆಂಟಾಗಿ ಕಣ್ಣು ಮುಚ್ಕೊಂಡು ಹಂಗೆ ಮಲ್ಕೊಂಡು ಬಿಟ್ಟಿದ್ರು. ಇನ್ನು ಆ ಸಮಯದಲ್ಲಿ ಕ್ಲಿಕ್ ಮಾಡಿದ್ರು ನೋಡಿ, ಇಷ್ಟೇ. ಮೇಲೊಂದು ಪಿಕಾಕ್ದು ಫೆದರ್ ಹಾಕ್ತಾರೆ, ಮತ್ತು ತಲೆ ಹತ್ರ ಒಂದು ಹಾಕ್ತಾರೆ ಅಷ್ಟೇ. ಇಷ್ಟು ಮಾಡಿ ಕ್ಲಿಕ್ ಮಾಡಿದ್ರೇ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಇನ್ನು ಅಮ್ಮ ಬೊಟ್ಟಿಟ್ಬಿಟ್ಟಿದ್ರಲ್ವ, ನಾನು ಅದನ್ನು ಬೇಡ ಹಂಗೆ ತೆಗ್ಸೋಣ ಅಂತೇಳಿ ಅಂದ್ಕೊಂಡೆ. ಅದಾದಮೇಲೆ ಎಡಿಟಿಂಗಲ್ಲಿ ರಿಮೂವ್ ಮಾಡ್ಕೊತೀವಿ ಬಿಡಿ ಅಂತ ಹೇಳ್ಬಿಟ್ಟು ತೆಗಿಸ್ಲಿಕ್ಕೇನು ಹೋಗಲಿಲ್ಲ. ಈ ಫೋಟೋ ಒಂಥರ ಚೆನ್ನಾಗಿ ಬಂದಿತ್ತು, ಅಂದರೆ ಅಲ್ಲಿ ತೋರಿಸ್ತಾರಲ್ವ ಆವಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಫ್ರೇಮ್ ಬಂದಮೇಲೆ ನೋಡಬೇಕು ಅದು ಯಾವ ಥರ ಬಂದಿದೆ ಏನು ಅಂತ. ಜಸ್ಟು ಒಂದು 5ರಿಂದ 10 ನಿಮಿಷ ಟೈಮ್ ತೊಗೊಂಡ್ರು ಅಷ್ಟೇ. ಬೇಗನೆ ಫೋಟೋ ಕ್ಲಿಕ್ ಮಾಡಿಕೊಟ್ಬಿಟ್ಟು ಅವರು ಹೊರಟರು.
ನಾನು ಯಾರು ಸುಕೃತಿನಾ?
ಅಲ್ಲ.
ಒಡೆಯನ ಸುಮ್ಮನೆ ಸುಕೃತಿನ.
ನಾನೇನು ಮಾಡಲ್ಲ, ಸುಮ್ಮನೆ.
ಕೊಡು ಒಂದು ಮುತ್ತು ಒಲೆ.
ಯಾಕೆ ಅಮ್ಮ ಇದು ಕೊಡು.
ಸಾಕು ಸಾಕು ಸಾಕು.
ಇದು ಸುಮ್ಮನೆ.
ಹ್ಮ್.
ಸಾಕು.
ಮುತ್ತು ಕೊಟ್ಬಿಟ್ರು. ಹೋಗಿ ನೀವು.
ಹಾಂ, ಕೂರ್ತೀನಿ, ನಾನು ಕೂರ್ತೀನಿ.
ಹೋಗಿ ನೀವು ಹೋಗಿ.
ಇಲ್ಲ ಬಿಡು.
ಮಾಮಿ ಸುಮ್ಮನೆ ಅದ ಮಾಡಬೇಡ.
ಅಷ್ಟೊಂದು ಬೇಡ.
ಮತ್ತೆ
ಹಾಂ, ಸಾಕು.
ಅಮ್ಮ, ನೀನು ಸ್ವಲ್ಪ ಹಿಂದೆ ಹೋಗಿ ಸುಬ್ಬಿ.
ಹ್ಞೂ, ಬಾಯ್ಲಿ ಈ ಕಡೆ ಬಾಯ್ಲಿ.
ಅವಳಿಗೆಲ್ಲ ಫುಲ್ಲು ಖುಷಿ.
ಹ್ಞೂ, ಕೂತ್ಕೋ.
ಕುತ್ಕೊಂಬಿಡಮ್ಮು.
ಒಂಚೂರು ಇಲ್ಲಿ ಬಾ.
ಅಯ್ಯೋ,
ಹ್ಞೂ.
ಅಲ್ಲಕ್ಕೆ ಅಲ್ಲಕ್ಕೆ.
ಏನ್ ಅನ್ಕೊಂಡಿದ್ಯಮ್ಮ ಊಟನ ಅಲ್ಲ?
ಹ್ಞೂ.
ನೋಡು, ಪಾಪು ಮರಿ ಇನ್ನೂ.
ಎಸ್ ಇಡಬೇಕು ಡಾರ್ಲಿಂಗ್ ಅಮ್ಮು.
ಏಯ್.
ನಾನು ಎತ್ಕೊಂಡ್ರೆ ಖುಷಿ ಆಗುತ್ತಂತೆ.
ನಿಮ್ಮ ಮಗ ಅಲ್ವಾ, ಅದಕ್ಕೆ.
ಓಯ್ ಓಯ್, ಅಲ್ಬಾರ್ದು ಅಲ್ಬಾರ್ದು.
ಹ್ಞೂ, ಇಲ್ಲ ಅಮ್ಮ.
ಏನಾರಪ್ಪ ಮುಟ್ಟಿದ ತಕ್ಷಣ ಹೌದು ಮಗ ಸುಮ್ಮನೆ ಆಗೋಯ್ತು.
ಬೆಳಗ್ಗೆ ಎಷ್ಟು ಚೆನ್ನಾಗಿ ಮಾಡಿದ್ದೆ ಗೊತ್ತಾ? ಅದು ನೋಡಿ ನಂಗೆ ಶಾಕು.
ಸುಕೃತಿ ಹಿಂದೆ ಬಾಪು ಒಂದೇ ಒಂಚೂರು.
ಡ್ಯಾಡಿ, ನೀನು ಅದನ್ನ ಎತ್ಕೊಂಡು ನನ್ನ ಕಾಲ್ ಮೇಲೆ ಹಾಕೊಳ್ಳೋ,
ಹ್ಞೂ.
ಅವು ಕಾಲಿಂದೆಲ್ಲ ಲೂಸು, ಸ್ವಲ್ಪ
ಅದನ್ನ ನಾನು ಮುಚ್ಚಿದ್ದೀನಿ.
ಹಾಂ, ಕಾಲಿನ ಲೂಸ್ ಇದೆ,
ಹೊಲ್ಕೋಬೇಕು. ಎಲ್ಲ ಲೂಸ್ ಇರ್ತವೆ,
ಅಲ್ಬಾರ್ದು, ಸುಮ್ಮನಿರು.
ಕೈದು ಕರೆಕ್ಟಾಗಿದೆ.
ಎಲ್ಲನೂ ಹಂಗೇನೆ.
ಕೈ ಸ್ಟ್ರೈಟ್ ಮಾಡು, ಹಂಗೆ ಮಾಡಬಾರ್ದು ಕಣೋ,
ನೀವೇನು ಮಾಡಬೇಕು, ಸ್ವಲ್ಪ ಸ್ಟಿಚ್ ಮಾಡ್ಥರ
ಅಲ್ಬಾರ್ದು,
ಕೈ ಸ್ಟ್ರೈಟ್ ಮಾಡು.
ಮಾಡಿಕೊಂಡು, ಇಲ್ಲಾಂದರೆ ಹೊಲ್ಕೊಳ್ಳಿ ಥರ ಮಾಡಿಕೊಂಡು ಹಾಕೋಬೇಕು.
ಅಲ್ಬಾರ್ದು, ಅಲ್ಬಾರ್ದು, ಅಲ್ಬಾರ್ದು. ಡ್ಯಾಡಿ ತಲೆ ಅಳುತ್ತೆ.
ಏ, ಯಾಕಲ್ಲ ತಲೆ?
ಹಾಕೋದು ತಲೆ ಹಾಕೋ ಹಾಕೋ.
ಅಮ್ಮು ಬಿದ್ದೋಗ್ಬಿಟ್ಟೆ, ಪ್ಲೀಸ್ ಹಿಂದೆ ಕೂತ್ಕೋ ಅಪ್ಪು, ಹಿಂದೆ ಕೂತ್ಕೋ, ಆಯಾ ತಪ್ಪುಟ್ಟಿ ಆಮೇಲೆ.
ಯಾಕೆ ಬಿಸೋದು ಅದನ್ನ? ಮಮ್ಮಿ ಅದು ಬಿಸಿ.
ಹ್ಞೂ.
ಹಾಂ, ಆಯ್ತು, ಸುಮ್ಮನೆ.
ಅಯ್ಯೋ ಮಮ್ಮಿ ಮಮ್ಮಿ ಮಮ್ಮಿ.
ಏಯ್, ನೀನು ಅಲ್ಲಿ ಮುಟ್ಬೇಡ, ಸುಮ್ಮನೆ ಇರು ನೀನು.
ಏನು ಅಲ್ಲ ಸುಮ್ಮನೆ.
ಹ್ಞೂ.
ಅಮ್ಮು ಗಟ್ಟಿ ಕೂತ್ಕೋ.
ನಿಜ, ಅವಳು ಈಗ ಏನು ಮಾಡ್ತಾಳೆ ಗೊತ್ತಾ? ನೀವು ಸ್ಕೂಲಿಗೆ ಕರ್ಕೊಂಡು ಹೋಗುವಾಗ ಕರ್ಕೊಂಡು ಬರುವಾಗ ಫಸ್ಟ್ ಇದು ತೋರಿಸು ಮಮ್ಮಿ, ಆಮೇಲೆ ಹೋಗೋಣ ಅಂತಾಳೆ ಅವಳು.
ಆಗೋಯ್ತು ಆಗೋಯ್ತು.
ಅಮ್ಮ ನೋಡಿ ಹೆಂಗ್ ಹೆಂಗ್ ಬಿಡ್ತಾನೆ.
ಅಯ್ಯೋ,
ಓಯ್, ಅಲ್ಬಾರ್ದು.
ಹ್ಞೂ, ಸುಮ್ಮನಿರು.
ಅಮ್ಮು ಬಿಡು, ಹಂಗೆ ಊಟ ಬೇಕಂತೆ.
ತಡಿ, ಎತ್ಕೋ ಅದನ್ನ.
ಹ್ಞೂ.
ಏನಿಲ್ಲ, ನಿಮಗೆ ಕಟ್ಟಕ್ಕೆ ಬರಲಿಲ್ಲ ಅಂದ್ರೆ ನಿಮ್ಮ ಯಜಮಾನ್ರವ್ರೆ ನೋಡಿ.
ಅದನ್ನ ಎತ್ಕೊ ನನ್ನ ಕಾಲ್ ಮೇಲೆ. ಅಲ್ಬಾರ್ದು.
ಹ್ಞೂ.
ಇದು ಬಟ್ಟೆ ಚಿಕ್ಕದಾಯ್ತು ಸ್ವಲ್ಪ.
ಇನ್ನೊಂದಿದೆ ಅಪ್ಪು, ಬೇಕಿತ್ತಾ?
ಇದನ್ನ ಎತ್ಕೊಳ್ಳಿ.
ಬೇಡ ಬೇಡ. ಹಾಂ, ಇದ್ರ ಅದು ಹಾಕೋ.
ಇದಾ?
ಯಾರಿದು? ನಮ್ಮನೆ ಕರ್ಕೊಂಡು ಮುಟ್ಬೇಡ ಮುಟ್ಬೇಡ ಮುಟ್ಬೇಡ. ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ.
ಹ್ಞೂ, ಬಿಡಿ ಬಿಡಿ ಅಕ್ಕ, ಕೈ ಬಿಡಿ.
ಅಮ್ಮು, ಯಾರದು?
ಅಲ್ಲೋಡಲ್ಲಿ. ಹಿಂಗೆ ಅಲ್ಲಾಡ್ಸಿ ಹಿಂಗೆ.
ಪಾಪು ಮರಿ.
ಸಾಕು, ಸುಮ್ಮನಿರಲ್ಲ
ಏ
ಹಾಂ, ಸಾಕು ಸಾಕು.
ನೀನು, ಅಳ್ಳಾಡ್ಸ್ಬೇಡ, ಸುಮ್ಮನೆ ಇರ್ಬಿಡು.
ಸುಮ್ಮನಿರಪ್ಪ, ಅಲ್ಲಾಡ್ಸ್ಬೇಡ ಅಮ್ಮು, ಸಣ್ಣ ಪಾಪು ಅದು ನೋವಾಗುತ್ತೆ.
ಹ್ಞೂ. ಹಾಂ,
ಯಾರಮ್ಮ ಅದು?
ಸಣ್ಣ
ಡಾರ್ಲಿಂಗ್ ಹಾಕ್ಬಿಟ್ಟು
ಚೆನ್ನಾಯ್ತಾ?
ಪಾಪು.
ಚೆನ್ನಾಗೈತಲ್ವಾ?
ಸಣ್ಣ ಪಾಪು ಚೆನ್ನಾಗಿದ್ದಾನಾ?
ಮೊನ್ನೆ ದಾಳೆ.
ಏಯ್, ಯಾರು ಹೇಳಿದ್ದು?
ಬೆಳ್ಳಗವನಲ್ಲ.
ನಿಮ್ಮ ಯಜಮಾನ್ರು ಇದು.
ಬೆಲ್ಲು ಅಲ್ಲ.
ಹ್ಞೂ, ನಿಮ್ಮ ಯಜಮಾನ್ರಲ್ವಾ?
ಈ ಪಾಪು ಅಲ್ಲುತ್ತೆ ಆಮೇಲೆ.
ಅಳಲ್ಲ, ಹತ್ರ ಎತ್ಕೊಂತೀವಿ, ಸುಮ್ಮನೆ ಇರು.
ಪಾಪು ಅಷ್ಟೇ ಅದು. ಅದು ಸಿಂಪಲ್ ಪಾಪು ಅಷ್ಟೇ ಅನ್ನೋ.
ಒಯ್, ಕಾಲಾಕ್ ಬಿಸೋದು.
ಹ್ಞೂ.
ಸುಕೃತಿ ಕಾಲಷ್ಟವನೇ ನೋಡಿ ಅವನು.
ಹ್ಞೂ,
ಅವಳಿಗೆ ಭಯ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡ್ಲು.
ಮಲ್ಕೊಂಡೈತಲ್ಲ.
ಅಮ್ಮು ನೋವಾಯ್ತಾ?
ಬಾಯ್ ನೋಡು ಹೆಂಗ್ ಬಿಡ್ತಾನೆ ಅಂತ.
ಹ್ಞೂ.
ಅಯ್ಯೋ, ಬಾಯಿ ನೋಡು ಹೆಂಗ್ ಬಿಡ್ತಾನೆ.
ತುಂಬಿ ಇರುತ್ತಾನೆ ಈ ಥರ
ಹೇಳು, ಊಟ ಮಾಡ್ತೀಯಾ ಅಂತ ಕೇಳು
ನಿಂಗೆ ಇಷ್ಟ ಆಯ್ತಾ ಅಮ್ಮ?
ಅಂತ.
ಕೇಳು.
ನಿಂಗೆ ಪಾಪು ಇಷ್ಟ ಆಯ್ತಾ?
ಒಂದು ಗೋಬಿ ತಂದು ಕೊಡ್ಲಾ ಅಂತ ಕೇಳು.
ಗೋಬಿ ತಿಂದ್ರು ಅವನು ಕಾಣಿಸ್ತಾನೆ ಆವಾಗ ನಂತಲೆ.
ಹ್ಞೂ. ಖಾರ ಅನ್ಸ್ತಾನ? ನೀರು ಕೊಡೋಣ ಬಿಡು, ಖಾರ ಅನ್ಸಿದ್ರೆ.
ಹ್ಞೂ,
ಖಾರ ಅನ್ಸ್ರೆ.
ಅವನು ಊಟ ತಿನ್ನಬಾರ್ದು ಅಂತ ಹೇಳು, ಬರೀ ನಮ್ಮ ಮಾತ್ರ ಕುಡಿಬೇಕು ಅಂತ ಹೇಳು.
ನೋಡ್ತಾವನಾ?
ನೋಡು, ಕಣ್ಣು ಹೆಂಗ್ ಬಿಡ್ತಾನೆ.
ಮತ್ತೆ
ಅಯ್ಯೋ,
ಚಿಕ್ಕದಾಗಿ ಬರ್ತಾನೆ, ಚಿಕ್ಕದಾಗಿ.
ಹ್ಞೂ.
ನಿಂಗೆ ಯಾರಿದೆಲ್ಲ ಹೇಳ್ಕೊಟ್ಟಿರೋದಮ್ಮ? ಅವಳಿಗೆ ಎಷ್ಟು ಚೆನ್ನಾಗಿ ಎಲ್ಲ ಗೊತ್ತಾಗ್ತಾ ಇದೆ ನೋಡಿ.
ಖಾಲಿಗೆ ಮುತ್ಕೊಡು, ಕಾಲಿಗೆ ಮುತ್ಕೊಡು.
ಏ ಬೇಡ, ಇಲ್ಲ ಕೊಡಮ್ಮ, ಏನಾಗಲ್ಲ.
ಅಯ್ಯ ಸುಮ್ಮನೆ ಇರಪ್ಪ, ಬೇಡ, ನೀ ಸುಮ್ಮನೆ ಇರಿ.
ಸುಮ್ಮನಿರ ನಿನ್ನ ಲೈಫ್.
ದಳುತ್ತೆ.
ಹ್ಞೂ ಆಯ್ತು, ನೀವು ಮುತ್ತೆ ಕೊಡ್ಬೇಡ ಬಿಡು, ಮುತ್ತೆ ಕೊಡ್ಬೇಡ.
ಸುಮ್ಮನಿರು.
ಹ್ಞೂ,
ಹಣೆ ಕೊಡು.
ಬೇಡ ಬೇಡ.
ಬೇಡ ಬೇಡ,
ಹಣೆ ಕೂತ್ರ ಬತ್ತಲ್ಲ ಅಳ್ತವ್ರೆ.
ಅಳ್ಸೋಗುತ್ತೆ. ಓ.
ಹ್ಞೂ
ಆ ಬೇಬಿ ಅಳುತ್ತೆ ಅಷ್ಟಲ್ಲಿ.
ಅಮ್ಮು, ನಿಂಗೆ ಖುಷಿ ಆಯ್ತಾ?
ಅಕ್ಕನ ಫುಲ್ ಖುಷಿ ಆಗ್ತಿದೆ.
ಹ್ಞೂ,
Thank you ಅತ್ತೆಗೆ
Thank you.
ಪಾಪನ್ ಕೊಟ್ಟಿದ್ದಕ್ಕೆ.
ಬೇಗ ಕರ್ಕೊಂಬಂದಿದ್ಯಾ ಅಂತ ಏನು?
ಬೇಗ ಕರ್ಕೊಂಬಂದಿದ್ಯಾ?
ಹ್ಞೂ, ಮಾತಾಡ್ಸು, ನೋಡ್ತಾ ನಿನ್ನ.
ಅಲ್ಲ ಅಲ್ಲ, ನೀನ್ ಕರ್ಕೊಂಬಂದಿಲ್ಲ.
ಹಾಂ, ಮತ್ತೆ?
ಅದು ಕಾಲಾಗೆ ಸಣ್ಣದಾಗಿ ನಡ್ಕೊಂಬಂದು ಹಾಸ್ಪಿಟ್ಲಿಗೆ ಬರುತ್ತು.
ಹೌದಮ್ಮು, ವಾವ್, ನಮಗೆ ಗೊತ್ತೇ
ಇಲ್ಲಿ ಬರೋದು.
ಕಣ್ಬಿಡ್ತಾನಲ್ಲ, ಮಾತಾಡ್ಸು ಸ್ವಲ್ಪ.
ಇರಲಿಲ್ಲ.
ನೋಡು, ಕಣ್ಣು ಹೆಂಗ್ ಬಿಡ್ತಂಡೆ ಸ್ಮಾಲ್ ಆದಾಗೆ.
ಓನು ಕಂದ ಅನು,
ಮುತ್ಕೊಡ್ಬಾರ್ದು.
ಕೊಟ್ಟೆ ಬಿಟ್ಲು.
ಬಂಗಾರ ಅನು.
ಸಾಕು ಸಾಕು.
ಕೊಡ್ಬಾರ್ದಮ್ಮ ಪ್ಲೀಸ್, ಪಾಪ ಮುಟ್ಟು.
ನನ್ನ ಹತ್ರ ಅಳ್ರೆ ಅಬು.
ಹಬ್ಬ ಆಗಲ್ಲ ಪಾಪ, ಸಣ್ಣ ಪಾಪ, ಇನ್ನೊಂಚೂರು ದೊಡ್ಡನಾಗ್ತಾರಲ್ಲ ಆಗ ಮುತ್ಕೊಡಿ ಅಂತೆ, ಆಗ ಮುತ್ಕೊಡಿ ಸಾಕು.
ಸಾಕು ಸಾಕು, ಬಾ ಪಾಚಿ ಮಾಡ್ಲಿ ಅವನು.
ಸಾಕು ಬಿಡಮ್ಮ. ಹಂಗೆ ಹಿಡ್ಕೊ ಹಿಡ್ಕೊ ಹಿಡ್ಕೊ, ನಾನು ಎತ್ಕೊಂತೀನಿ ಒಂದು ನಿಮಿಷ.
ನಾನು ಎತ್ಕೊಂತೀನಿ.
ಹ್ಞೂ, ಬಿಡು.
ನಿನ್ಗೆ ಪಾಸಿ ಮಾಡಿಸೋಣ.
ನೋಡಿ ಯಾರು ಟೀ ಕಾಫಿ.
ಆಮೇಲೆ ಪಾಸಿ.
ಕಾಫಿ.
ಸುಕೃತಿಗಂತೂ ಪಾಪು ನೋಡಿ ಅದೆಷ್ಟು ಖುಷಿ ಆಯಿತು ಅಂತ ಅಂದರೆ ಅವಳನ್ನ ನಿಜವಾಗ್ಲೂ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಅವಳಿಗೆ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳನ್ನ ಎತ್ಕೊಳ್ಳಿಕ್ಕೆ ಮಕ್ಕಳು ಸ್ವಲ್ಪ ಭಯ ಪಡ್ತಾರೆ, ಪುಟಾಣಿಗಿರ್ತಾರಲ್ವ, ಅದಕ್ಕೆ ಭಯ ಪಡ್ತಿರ್ತಾರೆ. ಸುಕೃತಿ ಫೇಸಲ್ಲಿ ಒಂದು ಚೂರಾದರೂ ನೀವು ಭಯ ನೋಡಿದ್ರ ಅವಳಿಗೆ ಭಯನೇ ಇಲ್ಲ, ಆರಾಮಾಗಿ ಒಳ್ಳೆ ಗೊಂಬೆ ಥರ ಎತ್ಕೊಂಡಿದ್ಲು. ಅವಳಿಗೆ ಮುದ್ದು ಮಾಡಬೇಕು, ಮುದ್ದು ಕೊಡಬೇಕು, ಈ ಥರ ಎಲ್ಲ ತುಂಬ ಆಸೆ. ಎಷ್ಟೊತ್ತು ತೊಡೆ ಮೇಲೆ ಹಾಕೊಟ್ರು ಕೂಡ ಅವಳಿಗೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಸ್ವಲ್ಪ ಹೊತ್ತು ಹಂಗೆ ಬಿಟ್ಟಿದ್ದು, ಅಪ್ಪು ಇಟ್ಕೊಂಡಿದ್ರು, ಚೆನ್ನಾಗಿ ಆಟ ಆಡಿಸ್ಬಿಟ್ಟು ಅದಾದಮೇಲೆ ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ಲು ಅವಳು. ನಿಜ ಹೇಳ್ಬೇಕಂದ್ರೆ ಅವಳು ಹೋಗ್ಲಿಕ್ಕೂ ಕೂಡ ಇವತ್ತು ಇಷ್ಟ ಇರಲಿಲ್ಲ, ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂತಲೇ ಅಂತಿದ್ಲು. ಇನ್ನು ಅಪ್ಪು ಬರುವಾಗ ಪಾಪಕ್ಕೆ ಬೇಕಾಗಿರೋದೆಲ್ಲನೂ ಕೂಡ ತೊಗೊಂಡು ಬಂದಿದ್ದಾರೆ ನೋಡಿ. ಈ ಫೀಡಿಂಗ್ ಫಿಲ್ಲು, ಆಮೇಲೆ ಟವಲ್ಲು, ನ್ಯಾಪ್ಕಿನ್ಸು, ಅದು ಇದು ಸುಮಾರಷ್ಟು ತೊಗೊಂಡು ಬಂದುಬಿಟ್ಟಿದ್ರು. ನನಗೆ ಫೀಡಿಂಗ್ ಫಿಲ್ಲು ಎಲ್ಲ ಅಗತ್ಯ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಏನು ಗೊತ್ತಾ, ಅದನ್ನು ಹಾಕೋಬೇಕು, ತೆಗೆದಿಡಬೇಕು, ಇದೆಲ್ಲ ನನಗೆ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಅದ್ರ ಬದಲು ದಿಮ್ನ ಹಾಕೊಂಡ್ರೇ ಆರಾಮಾಗಿ ಫೀಡ್ ಮಾಡ್ಬೋದು ಅಂತ ನಾನು. ಆದರೆ ಅಪ್ಪು ಬ್ಯಾಕ್ ಪೇನ್ ಬಂದುಬಿಡುತ್ತೆ. ಒಂದೆರಡು ದಿನ ನೀನು ಹಾಕ್ಕೊಂಡು ಫೀಡ್ ಮಾಡಿದ್ರೆ ಅದು ನಿನಗೆ ರೂಢಿ ಆಗಿಬಿಡುತ್ತೆ, ಹಾಕ್ಕೊಳ್ಬೇಕು ತೆಗಿಬೇಕು ಅನ್ನೋದೆಲ್ಲ ನಿನ್ನ ತಲೆಯಲ್ಲಿರಲ್ಲ, ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದರು. ನನಗೆ ಅದಷ್ಟು ಅಪ್ಪ ಇತ್ತಲ್ಲ, ಅಯ್ಯೋ ಇದನ್ನೆಲ್ಲ ನಾನು ಎಲ್ಲಿಡೋದು ಮನೇಲಿ ಅನ್ನೋದೇ ನನ್ನ ಯೋಚನೆ ಆವಾಗಿನ ಕ್ಷಣಕ್ಕೆ. ಈಗ ಮನೆಗೆ ಮಗು ಬಂತು ಅಂತ ಅಂದಮೇಲೆ ಸುಮಾರಷ್ಟು ಮಗುಗೆ ಸಂಬಂಧಪಟ್ಟಿರುವಂಥ ಥಿಂಗ್ಸೇ ಮನೇಲಿ ಹೆಚ್ಚಾಗ್ಬಿಡುತ್ತೆ, ಜಾಗನೇ ಸಾಕಾಗೋದಿಲ್ಲ. ನಾನು ಅದನ್ನು ಯೋಚನೆ ಮಾಡ್ತಾಯಿದ್ದೆ, ಅಯ್ಯೋ ಇಷ್ಟೊಂದೆಲ್ಲ ತಂದಿದ್ದಾರಲ್ಲ, ಇದನ್ನೆಲ್ಲ ಎಲ್ಲಿಡೋದಪ್ಪ ನಾನು ಅಂತ. ಇನ್ನು ಅರ್ಪಿತಾ ಅವರು ಅದನ್ನೇ ಹೇಳ್ತಾಯಿದ್ರು, ಚಿಕ್ಕ ಚಿಕ್ಕದೆಲ್ಲ ಬರುತ್ತೆ, ಅದನ್ನು ತೊಗೊಂಡು ಬರಬೇಕು, ದೊಡ್ಡದಾದರೆ ನಾವುಗೂ ಇಡಲಿಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ. ಇನ್ನು ಪಾಪನ ಎತ್ಕೊಳ್ಳಿಕ್ಕೆ ಅಂತೇಳಿ ಇದನ್ನೆಲ್ಲ ತೊಗೊಂಡು ಬಂದಿದ್ದರು. ನಾನು ಆರ್ಡ್ರ್ ಮಾಡಿದ್ದೆ, ಎಷ್ಟೇ ದಿನ ಡೆಲಿವರಿ ಆಗಿರಲಿಲ್ಲ, ಅಷ್ಟರಲ್ಲಿ ನಾವು ಹಾಸ್ಪಿಟಲಿಗೆ ಬಂದುಬಿಟ್ವಲ್ವ, ಹಾಗಾಗಿ ಅರ್ಪಿತಾ ಅವ್ರದ್ದೇನೇ ತೊಗೊಂಡು ಬಂದು ಕೊಟ್ಟಿದ್ದರು ಅವರು. ಇನ್ನು ಅಪ್ಪು ಆರ್ಡ್ರ್ ಮಾಡಿರೋದನ್ನ ಕ್ಯಾನ್ಸಲ್ ಮಾಡಿಬಿಡು, ಇಲ್ಲೇ ಸಿಗುತ್ತೆ ಅಂತೇಳಿ ಅವರು ಹೋಗಿ ತೊಗೊಂಡು ಬಂದರು. ಹಿಂಗೆ ಅದು ಇದು ಅಂತ ಹೇಳ್ಬಿಟ್ಟು ಸುಮಾರಷ್ಟು ತೊಗೊಂಡು ಬಂದುಬಿಟ್ಟಿದ್ರು. ಇನ್ನು ಸುಕೃತಿ ನೋಡಿ, ಅವಳಿಗಂತೂ ಪಾಪುನ ಬಿಟ್ಟಿರಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ಮಾತಾಡ್ಸೋದು, ಮುದ್ದು ಮಾಡೋದು, ಆಟಾಡ್ಸೋದು ಇದೆಲ್ಲ ಮಾಡ್ತಿರೋದು. ನಾವು ಅವಳಿಗೆ ಹೇಳ್ಕೊಡ್ತಾ ಇದ್ದೋ, ಇನ್ನೂ ಏನೋ ಗೊತ್ತಾಗಲ್ಲ ಅಮ್ಮ ಪಾಪುಗೆ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಆಡಿಸುವಂತೆ ಅಂತ. ಆದರೂ ಅವಳಿಗೆ ಸಮಾಧಾನನೇ ಇಲ್ಲ. ಒಟ್ನಲ್ಲಿ ಒಂದು 9:30 ಆಗೋವರೆಗೂ ಅವಳು ಹಾಸ್ಪಿಟ್ಲಲ್ಲೇ ಇದ್ಲು. ಅವಳಿಗೆ ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಆಗಲೇ ಹೇಳ್ದಂಗೆ. ಇನ್ನು ಹಾಸ್ಪಿಟಲ್ ಕಡೆಯಿಂದ ಕೇಕ್ ಕೂಡ ಕಟ್ ಮಾಡಿಸಿದ್ರು. ಅವ್ರು ಸಂಜೆನೇ ಬಂದು ಕೊಟ್ಟೋಗಿದ್ರು, ಕಟ್ ಮಾಡಿ ನಾವು ಬರ್ತೀವಿ ಅಂತ. ಆದರೆ ಡಾಕ್ಟರ್ಸ್ ಬರ್ತಿದ್ರು ಮತ್ತು ಯಾರಾದರೂ ಪಾಪು ನೋಡೋಕೆ ಬರ್ತಿದ್ರು ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಲೇಟಾಗಿ ಕೇಕ್ ಕಟ್ನ ಮಾಡ್ತಾಯಿದ್ದೀವಿ.
ಫೋಟೋ ಮಾಡ್ಕೊಂಡೆ ಕಣ.
ಕಂಗ್ರ್ಯಾಚುಲೇಷನ್. ನನ್ನ ದೃಷ್ಟಿ ಬಿದ್ದಿದ್ರೆ ಹೋಗ್ಲಿ, ನಾನು ಇವಾಗಲೇ ನೋಡ್ತಿರೋದು ಆ್ಯಕ್ಚುಲಿ.
ದೃಷ್ಟಿ ಆಗೈತೆ.
ನೀವು ತಿನ್ನಿ, ನೀವು ತಿನ್ನಿ.
ನಂಗೆ ಸಾಕು, ನಂಗೆ ಸಾಕು, ನಾನು ಜಾಸ್ತಿ ತಿನ್ನಲ್ಲ.
ಏನು ಬೀಳ್ತೈತೆ ಬಿಡಿ ಮೇಡಮ್.
ಚಾಲಣ.
Thank you madam.
ನಾನು ತಗೊಂಡಿದ್ದೀನಿ.
ಹಾಂ, ನಾನು ತಗೋತೀನಿ ಬಿಡಿ ಸರ್, ಪರವಾಗಿಲ್ಲ.
ನೀನು ತಿನ್ಸಪ್ಪ. ಒಂಚೂರು ಟಿಶ್ಯೂ ಪೇಪರ್ ಕೊಡು, ಅಲ್ಲೇ ಇಲ್ಲೇ ಐತೆ.
ನಾಳೆನೋ ಒಂದು ಬಾಕ್ಸ್ ಐತೆ.
ಮೇಡಮ್ ತಿನ್ಸಪ್ಪ,
ತಾಳೆ ಚಿನ್ವಲ್ಲಿ ಚಿನ್ಕೊಳ್ಳಿ.
ಅವಳಿಗೊಂದು ಸ್ವಲ್ಪ ಅದು ಬೇಡ, ಅದು ಆಗಲ್ಲ ಅವಳಿಗೆ.
ಬೇಡ ಬೇಡ ಬೇಡ, ಕರೆಕ್ಟ್. ನಾನು ಅವಳಿಗೆ ತಿನ್ಸೋದೇ ಇಲ್ಲಪ್ಪ.
ಅಲ್ಲ, ಬೇಕಾದ್ರೆ ಅದು ಇದು ಚಾಕ್ಲೇಟ್ ಥರ ಐತಲ್ಲ, ಅದು ಕೊಟ್ಬಿಡಿ.
ತೊಳಿ.
ಹಾಂ, ಚಾಕ್ಲೇಟು ಏನಾದ್ರು.
ತಿನ್ಸು ನೀನೇ.
ಅವಳಿಗಾದ್ರೂ ತಿನ್ನಿ. ಇದನ್ನ ತಕೋ, ಇದನ್ನ ಕೊಡಿ ಕೊಡಿ.
ಬಾಯ್ ಕೊಡು, ಏನಾಗುತ್ತೆ?
ಇಲ್ಲ ಬಿಡಿ, ತಿಂತೀನಿ ಬಿಡಿ ಬಿಡೋದ, ಪರವಾಗಿಲ್ಲ.
ಅಯ್ಯ, ಏನು ನಾಚ್ಕೊಂಬಿಡ, ಕೊಡು.
ಅಲ್ಲ, ಅವರು ಕಂಫರ್ಟ್ ಇರ್ಬೇಕಲ್ವಾ?
ಏನಿಲ್ಲ, ನಾವು ಮನುಷ್ಯರೇ ಅಲ್ವಾ
ಇಸ್ಕೋ, ಆ ಮಾಡು.
ಹಾ ಮಾಡು. ಹಾ, ನಾನು
ನಾನೇ ಕೈಯಲ್ಲಿ.
ಶೋ.
ಕೈಯಲ್ಲೇ ತಾನೇ ಕೊಡ್ತಿದ್ದೀನಿ.
ನೀವು ಆ ಮಾಡಿದ್ರೆ ಇಷ್ಟೇ ಇಷ್ಟು ಹೋಗುತ್ತೆ ಬಾಯೊಳಗಡೆ, ಅವಳಿಗೆ ಕೊಟ್ರೆ ಇಷ್ಟು ತಿನ್ಬೋದು.
ಇಸ್ಕೋ, ಏನು ಮಾಡಲ್ಲ.
ಮೇಡಮ್. ಕಟ್ ಮಾಡ್ಕೊಡು ಕೇಕ್.
ಅಮ್ಮು ಸಾಕು.
ಇರ್ಲಿ, ನೀವೆಲ್ಲ ತಿಂದ್ಬಿಡಿ ಸರ್.
ಇಲ್ಲ ಮೇಡಮ್, ನಾವು ಯಾರು ತಿನ್ನಲ್ಲ.
ಇಲ್ಲ, ಯಾರು ತಿನ್ನಲ್ಲ ಮೇಡಮ್.
ಅರ್ಪಿತಾ.
ಇನ್ನೂ ಸ್ಟಾಫ್ಸ್ ಇದ್ರೆ ಕರೀರಿ ಮೇಡಮ್.
ಅಲ್ಲಿಗೆ ತಾನೇ ಕೊಡ್ತೀನಿ ಬಿಡಿ ಬ್ರದರ್.
ಹಾಂ, ಹಂಗೆ ಬಿಡು ಬಿಡು.
ಎಲ್ಲ ಅಣ್ಣವ್ರು ಕೊಡ್ತಿದ್ದಾರೆ.
ಅರ್ಪಿತಾ ಅವರು ಕೊಡ್ತೀವಿ.
ಇಲ್ಲ, ಅವ್ರಿಗೆ ಕೊಡಿ, ಆಂಟಿಗೆ, ಇವ್ರಿಗೆ.
ಹ್ಞೂ ಸರಿ.
ನಂಗೆ ಸ್ವಲ್ಪ ಕೊಡಿ ಸಾಕು.
ನಾನು ತಿನ್ನಲ್ಲ, ನಾವು ತಿನ್ನಲ್ಲ ಮೇಡಮ್. ತಿನ್ನಂಗಿಲ್ಲ ನಮಗೆ.
ಇವ್ರು ಸಾಕಾ ಮೇಡಮ್? ಇವ್ರು ಸಾಕಾ?
ನಾಚಿಕೆ ಗೀಚಿಕೆ ಎಲ್ಲ ಏನಿಲ್ಲ ಮೇಡಮ್.
ಹಾಂ, ಅವ್ರು ಸಾಕು.
ನೋಡಿ, ಎತ್ಕೊಳಂಗಿದ್ರೆ ಎತ್ಕೊ.
ಅಣ್ಣ, ನಿಮಗೆ ಸಾಕಣ್ಣ.
ಇನ್ನು ಊರಿಂದ ನಮ್ಮ ಅತ್ತೆ ಮಾವ ಕೂಡ ಬಂದಿದ್ದರು. ಅವ್ರು ಬಂದಾಗ ಸುಮಾರೊಂದು ರಾತ್ರಿ 10 ಗಂಟೆ ಆಗಿತ್ತು. ಅಂದರೆ ಊರಲ್ಲಿ ಹಸು ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಬೇರೆಯವ್ರಿಗೆ ನೋಡ್ಕೊಳ್ಳಿಕ್ಕೆ ಹೇಳಿ ಬರಬೇಕು ಅವರು. ಅಂದರೆ ಹಾಲು ಕರೀಲಿಕ್ಕೆಲ್ಲ ಬೇರೆ ವ್ಯವಸ್ಥೆ ಮಾಡಿಬಿಟ್ಟು ಅದಾದಮೇಲೆ ಬರಬೇಕು. ಹಾಗಾಗಿ ಬರೋ ಅಷ್ಟರಲ್ಲಿ 10 ಗಂಟೆ ಆಗಿತ್ತು. ಇನ್ನು ಅವರು ಕೂಡ ಇವಾಗ ಪಾಪು ನೋಡ್ತಾ ಇದ್ದಾರೆ. ವಿಡಿಯೋ ಕಾಲ್ ಮಾಡಿ ಆಗಲೇ ತೋರಿಸಿದ್ದು ನಾವು, ಅಂದರೆ ನೆನ್ನೆನೇ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದು. ವಿಡಿಯೋ ಕಾಲಲ್ಲಿ ನೋಡೋದಕ್ಕೂ ನೇರವಾಗಿ ನೋಡೋದಕ್ಕೂ ಎಷ್ಟೊಂದು ವ್ಯತ್ಯಾಸ ಇರುತ್ತೆ ಅಲ್ವಾ. ಇನ್ನು ನಮ್ಮ ಅಪ್ಪಂಗೂ ಒಂಥರ ಖುಷಿ, ಆದರೆ ಅವ್ರಿಗೆ ಎತ್ಕೊಳ್ಳಿಕ್ಕೆ ಒಂಥರ ಭಯ ಭಯ ಆಗ್ತಾಯಿತ್ತು ಅಂತ ಅನಿಸುತ್ತೆ. ಅದಕ್ಕೆ ಎತ್ಕೊಳ್ತಿರ್ಲಿಲ್ಲ, ಹಂಗೆ ನೋಡ್ತಾಯಿದ್ರು. ಅಂದರೆ ಎಷ್ಟೊಂದು ವರ್ಷ ಆದಮೇಲಲ್ವಾ ಪುಟಾಣಿ ಪಾಪ ನೋಡ್ತಿರೋದು, ಹಾಗಾಗಿ ಒಂಚೂರು ಎಲ್ರಿಗೂ ನರ್ವಸ್ ಆಗ್ತಾ ಇರುತ್ತೆ.
ಇದಲ್ಲ.
ಮುಟ್ ನೋಡಪ್ಪ.
ಹಿಂಗೆ ಇದನ್ನ ಹಿಂಗೆ ಎತ್ಕೋಬೋದಪ್ಪ.
ಎತ್ಕೊಳ್ಳಿ ಯೋಸಿ.
ಇದು ನಿಂಗೆ ಎತ್ಕೊಳಕಪ್ಪ, ಎತ್ಕೋಬೋದು. ಪ್ಯಾಕಿಂಗ್.
ಪರವಾಗಿಲ್ಲ, ಸುಮ್ಮನಿರು, ಅಳ್ತದೆ. ಕತ್ತು ಕತ್ತು ನೋಡು, ಕತ್ತು.
ಏನಿಲ್ಲ ಏನಿಲ್ಲ, ಇದು.
ಸಾಕಾಗ್ಬಿಟ್ಟ ಅನ್ಕನ ಕೆಲಸ ಮಾಡಿ.
ಅಯ್ಯೋ ಪಾಪಜಿ, ಅಪ್ಪಳ ಚೆನ್ನಾಗಿ ಕಾಮಿಡಿ ಹೇಳ್ತು.
ಕತ್ತು ಕತ್ತತ್ರ ಇಡ, ಕೈ ಹಿಡ್ಕೊಳಪ್ಪ, ತಲೆಗೆ ಹಿಡ್ಕೊಬೇಡ, ಕತ್ತು ಹಿಡ್ಕೊ, ಕತ್ತು ತಲೆ ಸೇರಿಸಿ.
ತಾಯಿ.
ಹಾಂ,
Now one antibiotic is there. After food you need to take this one. Dolo you have to go already?
ಹಾಂ.
Okay. Okay, after 11 o'clock still pain is there, I will give the suppository. Okay, for the pain killer. Okay, just call me.
ಊಟ ಆದ್ಮೇಲೆ ತೊಗೊಬೇಕಾ?
ಅಕಸ್ಮಾತ್ ಏನಾದರೂ ಪೇನ್ ಬಂತು ಅಂದರೆ 11 ಓ ಕ್ಲಾಕಿಗೆ ಬರ್ತಾರಂತೆ, ಅದು ಪೇನ್.
ಇದು ನಾನು ಇಂಗ್ಲೀಷ್ ಮೀಡಿಯಮ್ ಓದ್ಲಿಲ್ವೇ?
ಇಲ್ಲಿ ಮಾಡ್ದಾನೆ.
ನೋಡಿ, ಇಲ್ಲೇ ಇದ್ದೀನಿ, ಕೆಲಸ.
ನಿನ್ಗೆ ಇಂಗ್ಲೀಷ್ ಓದಿ, ಅವ್ನು ಇಂಗ್ಲೀಷ್ ಮೀಡಿಯಮ್ ಯಾಕಂದ್ರೆ ಫಸ್ಟ್.
ಅಲ್ಲ, ನಂಗೆ ರೇಗಿಸ್ತಾ ಇದ್ದಾರೆ. ಸಣ್ಣದಾಗಿ ಮಾತಾಡಿದ್ರಲ್ಲ, ಅವ್ರು ಕೇಳಿಸ್ಲಿಲ್ಲ ಅಂದ್ಬಿಟ್ಟು ನಾನು ಕನ್ನಡದಲ್ಲಿ ಹೇಳಿದ್ನಲ್ಲ, ನಂಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ರೇಗಿಸ್ತಾ ಇದ್ದಾರೆ. ಏನಮ್ಮ?
ಈಗ
ಈಗ ಊಟ ಆಯ್ತಲ್ಲ, ತಿನ್ಬೇಕು.
ಊಟ ಮಾಡ್ದವ?
ಆಮೇಲೆ ತಿಂತೀನಿ.
ಏನು ಮಗ ಊಟ?
ಅವರೇ ಕೊಡ್ತಾರೆ.
ಮಾಡ್ತಾ ಇರ್ತಾನೆ ರಗಾಡ್ಕೊಂಡು. ಇವಾಗ ತಾತ ಅಜ್ಜಿ ಬಂದಾರೆ ಅಂತ ಬಿಡ್ಬೇಕು ಕಣ್ಣ. ಅಲ್ಲ.
ಯಾರಂಗವ್ರಮ್ಮ?
ನಿದ್ದೆ ಮಾಡ.
ಯಾರಂಗವ್ರೆ?
ಇವು ಶಿಲ್ಪನಂಗೆ. ಸ್ವಲ್ಪ ಇದನ್ನ ಮಾತ್ರ ಅಡ್ಡ ಕೊಡ್ಬೇಡ ಮಗ, ಚೆನ್ನಾಗಿ ಆಯ್ತದ. ಅದೇನು ಗಂಡು ಮಗ ಹೆಂಗಾರ ಇರ್ಲಿ.
ಅಷ್ಟೇ, ಹೆಂಗಾರ ಇರ್ಲಿ. ಯಾರು ಹೆಣ್ ಕೊಡ್ತಾರೆ, ತಲೆ ಕೆಡ್ಸ್ಕೊಬೇಡ ಕೇಳಕ್ಕೆ.
ಇಲ್ಲ, ಅದು ಬೆಳೀತಾ ಬೆಳೀತಾ ದೊಡ್ಡ ಆಯ್ತದೆ.
ಮೂಗ್ ಸರಿ ಬರುತ್ತೆ, ಇನ್ನು ಚಿಕ್ಕ ಪಾಪ ಅಲ್ವಣ್ಣ.
ಎಣ್ಣೆ ಏನು ಹಾಕಂಗಿಲ್ಲ ಅಂತ.
ಅವ್ರು ಸ್ನಾನ ಮಾಡಿಸುವಾಗ ಅವರೇ ಹೇಳ್ತಾರೆ.
ಅದ್ಯಾವುದೋ ಎಣ್ಣೆ ಅವ್ರು ಹೇಳ್ತಾರೆ.
ಡಾಕ್ಟ್ರು ಬರ್ಕೊಡ್ತಾರೆ.
ಅದನ್ನ ಮಾಡ್ಕೊ.
ಇನ್ನು ಏನು?
ಅವಾಗ ಏನ್ ಮಾಡ್ಬೇಕು ಗೊತ್ತಾ?
ಅದು ಹಿಡ್ಕೊ ನೀನು, ಅದು ಬಿಟ್ಟು ಗಿಟ್ಟಿ ಆಮೇಲೆ.
ಇಲ್ಲ ಕಣ.
ಹಾಂ, ನೀನೇನು ತೋರಿಸ್ಬೇಡ.
ಕಾಲು ಇಟ್ಟು ಉದ್ದ ಇಲ್ವೇ?
ಅದೇ.
ಎರಡು ಸೇರ್ಸಿ ಇಲ್ಲಿ ಮಾತ್ರ ಮುಕ್ಬೇಕು ಮಗ, ಫುಲ್ಲು ಇಲ್ಲ ಮುಕ್ಬಿಡ್ಬಾರ್ದು. ಉಸಿರಾಕ ಏನು ಮುಕ್ಬೇಡ ಬಿಡು.
ನಾವು ಮುಟ್ಟೋದೆಲ್ಲ ಬಿಡಕ, ಮೂಗ್ನೇ ನೀವು ಎತ್ತೇ ಇಲ್ಲ, ಏನಾಗಿದತ್ತು?
ಅದೇ.
ಎತ್ತಕ್ಕಿಲ್ಲ, ಸುಮ್ಮನಿರಿ.
ನನಗೂ ಹಂಗೆ ಮೂಗೇ ಇರ್ಲಿಲ್ಲ, ಇವಾಗ ಇಷ್ಟು
ಅದ್ ಬೇರೆ, ಅದು ಯಾಕೆ ಬೇಕು ಗಚಾರ?
ಏನು ಮಾಡಬೇಡ, ಅದೇ ಸರಿ ಆಯ್ತದೆ.
ಅದು ಬೆಳೀತದೆ ಮೂಗಲ್ಲಿ, ಈಗ ಚಿಕ್ಕ ಪಾಪ ಅಲ್ವಾ, ಕಾಣಿಸ್ತದೆ ದೊಡ್ಡನ.
ಏನಪ್ಪ, ಮಾತಾಡಲ್ವೇ?
ಹಿಂಗ್ ಕಿವಿನ ಹಿಂಗ್ ಮಾಡ್ರಮ್ಮ, ಎದೊಳ್ತಾನೆ.
ಹಿಂಗ್ ಕಿವಿ.
ಹಿಂಗ್ ಮಾಡಿ ಕಿವಿನ.
ಕಿವಿ ಕಾಲು ಹಸಿ ಕೆರಿ, ಯಾವಾಗ ಎದ್ದೇಳ್ತಾರೆ?
ನಿದ್ದೆ ಮಾಡ್ತಾ ಇದೆ ಪಾಪ ಸುಮ್ಮನೆ.
ಎಬ್ಬಿಸ್ಬೇಕು.
ಏನು ತೊಂದರೆ ಇಲ್ಲ, ಈಗ ಹಾಲು ಕುಡಿಸ್ಬೇಕು, ಎಬ್ರಿಸು.
ಹಂಗೆ ಮುಲ ಮುಲ ಅಂತ
ಕೈ ಯಾವಾಗ ಅದು ಹಿಂಗೆ ಇಟ್ಕೊಳ್ಳೋದು ಹಿಂಗೆ.
ಮಕ್ಳು ಹಂಗೆ ಯಾವಾಗಲೂ ಕೈಲಿ ಉಗುರು ಬೆಳೆದಿರುತ್ತಲ್ವಾ, ಅದಕ್ಕೆ ಅದನ್ನ
ಮಖಕ್ಕೆ ಇಟ್ಕೊಬಿಡ್ತಾನೆ.
ಇನ್ನು ನಮ್ಮ ಅತ್ತೆ ಮಾವನೂ ಕೂಡ ಪಾಪು ನೋಡ್ಕೊಂಡು ಹೊರಟರು. ಇಲ್ಲಿ ಹಾಸ್ಪಿಟಲಲ್ಲಿ ಏನಂದರೆ ನನ್ನ ಜೊತೆ ಎಕ್ಸ್ಟ್ರಾ ಒಬ್ಬರು ಇರಬೇಕು ಅಷ್ಟೇ, ಇನ್ನು ಯಾರೂ ಇರೋಂಗಿರಲಿಲ್ಲ ನೈಟ್ ಟೈಮು. ಇನ್ನು ಪಾಪು ನೋಡ್ಲಿಕ್ಕೆ ಬಂದವರು ಅಷ್ಟೇ ಒಂದು 5ರಿಂದ 10 ನಿಮಿಷ ನೋಡ್ಕೊಳ್ಬೇಕಿತ್ತು, ಅದಾದಮೇಲೆ ಹೊರಟು ಬಿಡಬೇಕಿತ್ತು. ಪಾಪುಗೆ ಏನಾದರೂ ಇನ್ಫೆಕ್ಷನ್ ಆಗುತ್ತೆ ಅಂತ ಪದೇ ಪದೇ ಬಂದು ಹೇಳ್ಬಿಟ್ಟು ಹೋಗ್ತಾಯಿದ್ರು. ಹಾಗಾಗಿ ಅವರು ಕೂಡ ಹೊರಟರು. ಇನ್ನು ನನಗೆ ಸ್ವಲ್ಪ ಹಶ್ವಾಗ್ತಾಯಿತ್ತು, ಹಾಗಾಗಿ ಅಪ್ಪು ಮತ್ತೆ ಸ್ವಲ್ಪ ಇಡ್ಲಿ ತರಿಸ್ಕೊಟ್ರು. ಯಾಕೋ ಗೊತ್ತಿಲ್ಲ, ತುಂಬಾ ಹಶ್ವಾಗ್ತಾಯಿತ್ತು. ಡೆಲಿವರಿ ಆದಾಗಿಂದನೂ ಅಷ್ಟೇ, ಈಗ ಹೊಟ್ಟೆ ತುಂಬ ತಿಂದಿದ್ರು ಕೂಡ ಒಂದೆರಡು ಅವರ್ ಆದಮೇಲೆ ಮತ್ತೆ ಹಶ್ವಾಗ್ತಾ ಇರುತ್ತೆ. ಇನ್ನು ಏನಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿ ಇರೋ ಇಡ್ಲಿನೇ ತರಿಸ್ಕೊಟ್ರು. ಇನ್ನು ಊಟ ಎಲ್ಲ ಮುಗಿಸಿದ ಮೇಲೆ ಪಾಪು ಅಳ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಏನೋ ಗೊತ್ತಿಲ್ಲ, ಅವತ್ತಿನ ರಾತ್ರಿ ಪೂರ್ತಿ ಅತ್ತಿದ್ದಾರೆ. ಏನಂದರೆ ಅವತ್ತು ವ್ಯಾಕ್ಸಿನ್ ಎಲ್ಲ ಹಾಕಿದ್ರು ಪಾಪುಗೆ. ಆ ಇಂಜೆಕ್ಷನ್ದು ಪೇನ್ಗೋ ಏನೋ ಗೊತ್ತಿಲ್ಲ ನಮಗೆ, ರಾತ್ರಿ ಫುಲ್ಲು ಒಂದು ನಿಮಿಷ ಕಣ್ಣೇ ಮುಚ್ಚಿಲ್ಲ. ನನಗಂತೂ ಫುಲ್ಲು ಭಯ ಆಗಿಬಿಡ್ತು. ಅಪ್ಪನೂ ಇರಲಿಲ್ಲ, ಅವರು ಹೊರಗಡೆ ಮಲ್ಕೊಂಡಿದ್ರು. ಅವ್ರು ಹೇಳಿದರು ನನಗೇನಾದರೂ ಆದರೆ ನನಗೆ ಫೋನ್ ಮಾಡು, ನಾನು ಬರ್ತೀನಿ ಅಂತ. ಆದರೆ ನನಗೆ ಫೋನ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಯಾಕಂದರೆ ನೆನ್ನೆ ನೈಟು ನಿದ್ದೆ ಇರಲಿಲ್ಲ, ಬೆಳಗ್ಗೆ ಎಲ್ಲ ಅದು ಇದು ಅಂತ ತುಂಬ ಓಡಾಡಿಬಿಟ್ಟಿದ್ರು. ಮತ್ತೆ ಇವಾಗ ನಿದ್ದೆಗೆಡ್ಸೋದು ಬೇಡ ಅಂತ ಮನಸ್ಸು. ಹಾಗಾಗಿ ನಾನು ಅಮ್ಮ ಇಬ್ಬರೇ ನೋಡ್ತಾ ಇದ್ವಲ್ಲ, ಏನೋ ಒಂಥರ ಭಯ ಆಗ್ತಾಯಿತ್ತು, ಯಾಕೆ ಇಷ್ಟೊಂದು ಅಳ್ತಾ ಇದ್ದಾರೆ ಅಂತ. ಇನ್ನು ಸ್ವಲ್ಪ ಜ್ವರ ಏನಾದರೂ ಬಂದಿದೆಯಾ, ಅದಕ್ಕೆ ಅಳ್ತಿರ್ಬೋದಾ ಏನು ಅಂತ ಹೇಳಿ ಅದನ್ನು ಕೂಡ ಚೆಕ್ ಮಾಡಿಸ್ದೋ. ಜ್ವರ ಏನೂ ಇರಲಿಲ್ಲ, ಆದರೂ ಕೂಡ ಅಳು ಅಂತೂ ನಿಲ್ಲಿಸಲೇ ಇಲ್ಲ ರಾತ್ರಿ ಪೂರ್ತಿ. ಒಂದು 5 ಗಂಟೆಗಂತ ಅನಿಸುತ್ತೆ ಅವರು ಮಲ್ಕೊಂಡಿದ್ದು. ಇನ್ನು ಸಿಸ್ಟರ್ ಬಂದು ಅದೆಲ್ಲ ಏನಿಲ್ಲ, ಪೇನ್ ಇರುತ್ತಲ್ವ ಅದಕ್ಕೆ ಅಳ್ತಾ ಇರ್ತಾರೆ, ಏನೂ ಗಾಬರಿ ಮಾಡ್ಕೊಳ್ಬೇಡಿ ಅಂತ ಎಲ್ಲ ಹೇಳಿ ಸಮಾಧಾನ ಮಾಡಿದ್ರು ಸ್ವಲ್ಪ. ಆಮೇಲೆ ಡಾಕ್ಟ್ರು ಬಂದು ನೋಡಿದ್ರು, ಆಮೇಲೆ ನನಗೊಂಚೂರು ಸಮಾಧಾನ ಆಯಿತು. ಇನ್ನು ಅಮ್ಮನೂ ಕೂಡ ರಾತ್ರಿ ಎಲ್ಲ ಎದ್ದೇ ಇದ್ದರು, ಅವ್ರ ಜೊತೆ ನಾನು ಕೂಡ ಎಚ್ಚರವಾಗೇ ಇದ್ದೆ. ಇನ್ನು ಇವತ್ತಿನ ದಿನ ಈ ಥರ ಇತ್ತು ನಮ್ಮದು. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇನ್ನು ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.